ಇನ್ ಕೇಸ್ ನೀವು ನಟನೆಗೆ ಬರಲಿಲ್ಲ ಅಂದಿದ್ರೆ ಏನಾಗ್ತಾ ಇದ್ರು?
ನಾನು ಹೇಳಬೇಕು ಅಂದರೆ ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೆ.
ಸೂಪರ್. ಓಕೆ, ಈಗಲೂ ಇದೆ ಕನಸು, ನಟನೆ ಜೊತೆ ಡಾಕ್ಟರ್ ಆಗೋ ಕನಸು ಕೂಡ ಇದೆ.
ಸೊ ಇದ್ರ ಹೌದು, ಬಟ್ ಸ್ವಲ್ಪ ಕಷ್ಟ ಇದೆ ಅಲ್ವಾ ಅದು. ಅಂದರೆ ಇವಾಗ ನಾವು twenty four twenty four hours ಕುತ್ಕೊಂಡು ಓದಿದ್ರೂ ಡಾಕ್ಟರ್ ಆಗೋದು ಕಷ್ಟ ಇದೆ, ಮತ್ತು ಇದನ್ನು ಕ್ಯಾರಿ ಮಾಡಿಕೊಂಡು ಆಗೋದಂದರೆ ಒಂದು ಸ್ವಲ್ಪ ಕಷ್ಟ ಇದೆ.
ಹ್ಞೂ ಅಲ್ಲಿಗೆ ಬೇಡ ಡಾಕ್ಟರ್ ಕನಸು ಬಿಟ್ಬಿಟ್ಟಿದ್ದೀರಾ, ಈಗ I A S ಕನಸಿದೆ ನಿಮಗೆ.
ಹೌದು ಹೌದು.
ಎಸ್, ಕನಸು.
ಓಕೆ, ಇನ್ನು ವಚನ್ ಅವರು ಇಂಜಿನಿಯರಿಂಗ್ ಮಾಡಿರೋದು, ಬಿ ಇ ಮುಗ್ದಿದೆ.
ಹೌದು ಹೌದು.
ಸೊ ಯಾಕೆ ನಟನೆ ಕಡೆ ಈ ಕಡೆ ಒಲವು ಹೇಗೆ ಬಂತು ಅಂತ ಹೇಳ್ಬಿಟ್ಟು?
ಇಲ್ಲ, ನಾನು ಸ್ಕೂಲಿಂದನೂ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೂ ತುಂಬ ಆ್ಯಕ್ಟಿವ್ ಆಗಿದ್ದೆ.
ಹ್ಞೂ
ಆ್ಯಕ್ಚುಲಿ ನನ್ನ ಡ್ರೀಮ್ ಅವಾಗಿಂದನೇ ಸ್ಟಾರ್ಟ್ ಆಗಿತ್ತು.
ಹ್ಞೂ
ಸ್ಲ್ಯಾಮ್ ಬುಕ್ಕಲ್ಲೆಲ್ಲ what you wanna be, future ಗೋಲಲ್ಲೆಲ್ಲ ನಾನು ಹೀರೋ ಅಂತಲೇ ಬರಿತಾ ಇದ್ದೆ.
ಓ
ಆವಾಗಿಂದನೇ ನಾನು ಡಿಸೈಡ್ ಆಗಿದ್ದೆ.
ಹ್ಞೂ ಹ್ಞೂ
ಬಟ್ ಆ್ಯಕ್ಟಿಂಗ್ ಬಿಟ್ಟರೆ ಏನು ಮಾಡ್ತಾ ಇದ್ದೆ ಅಂದರೆ probably civil engineer or cricketer.
Okay, cricket ತುಂಬ ಇಷ್ಟ.
Yes yes ತುಂಬ ಇಷ್ಟ.
ಓಕೆ, ಇನ್ನು ಸೆಟ್ಟಿಗೆ ಹೋಗೋದು ಬರೋದು, ಅಲ್ಲಿ ಮುಗಿಸ್ಕೊಳ್ಳೋದು, ಶೂಟ್ ಮನೆಗೆ ಹೋಗೋದು, ಇದೆಲ್ಲ ಇದ್ದೇ ಇರುತ್ತೆ. ಸೊ ಅಲ್ಲಿ ನೀವು ತುಂಬ ಟೈಮ್ ಸ್ಪೆಂಡ್ ಮಾಡ್ತೀರಾ ಎಲ್ಲರೂ ಕೂಡ ಸೆಟ್ಟಲ್ಲಿ, ಮನೆಗಿನ ಜಾಸ್ತಿ, because morning to
ಹೌದು.
night.
ನೈಟ್ವರೆಗೂ ಸೆಟ್ಟಲ್ಲೇ ಆಗೋಗ್ಬಿಡುತ್ತೆ. ಸೊ ಹೇಗಿರ್ತಾರೆ ಮಧುಮಿತಾ ಅವ್ರ ಸೆಟ್ಟಲ್ಲಿ? ಅಂದರೆ ಕೋಪ ಅನ್ ಕೂಲ್ ಆಗಿರ್ತಾರ ಹೇಗೆ?
ಶಾರ್ಟ್ ಆದಮೇಲೆ ಅವ್ರ ಅಮ್ಮನ ಪಕ್ಕ ಹೋಗಿ ಕೂರ್ತಾರೆ ಅಷ್ಟೇ.
ಓ, ಅಮ್ಮ ಯಾವಾಗಲೂ ಸೆಟ್ಟಿಗೆ ಅಮ್ಮನ ಜೊತೆನೆ.
ಹೌದು, ಹಾಂ, ಅಮ್ಮ ಜೊತೇಲಿ ಬರ್ತಾರೆ.
ಇವತ್ತು ಕರ್ಕೊಂಡು ಬಂದಿದ್ದಾರೆ ಸೆಟ್ಟಿಗೆ ಅಮ್ಮನ.
ಆ,
ಇವತ್ತು ಅಪ್ಪನೂ ಬಂದಿದ್ದಾರೆ.
ಅಪ್ಪನ ಅಪ್ಪ ಅಮ್ಮ ಇಬ್ರು ಸೆಟ್ಟಿಗೆ, ಅಮ್ಮ ಮಾತ್ರ. ಯಾಕೆ ಭಯನಾ ಒಬ್ರೇ ಹೋಗ್ಲಿಕ್ಕೆ?
ಭಯ ಅಂತಲ್ಲ, ಬಟ್ ಅಮ್ಮ ಇದ್ರೆ ಏನೋ ಒಂಥರ ಸೇಫ್ ಫೀಲ್ ಆಗುತ್ತಲ್ವಾ?
ಹಾಂ, ಓಕೆ, ಹೇಳ್ಕೊಡ್ತಾರಾ?
ಇಲ್ಲ ಅಂದ್ರೆ ಏನ್ ಮಾಡ್ತಾರೆ ಎಲ್ಲರೂ ಅಲ್ಲಿ ಏನ್ ಭಯ.
ಹಂಗೆಲ್ಲ ಏನೂ ಇಲ್ಲ, ಬಟ್ ಅಮ್ಮ ಇದ್ರೆ ನನ್ನ ಜೊತೆಲಿ ಏನೋ ಒಂಥರ ಖುಷಿ.
ಹಾಂ
ನಾನು ಎಲ್ಲೋದ್ರೂ ಅಮ್ಮನೇ ಇರಬೇಕು.
ಹಾಂ ಹ್ಞೂ ಓಕೆ, ಅಮ್ಮನ ಬಿಟ್ಟು ಅಮ್ಮನ ಮಗಳು.
ಇವಾಗ ನಾನು ಊರಿಗೂ ಅಷ್ಟೇ ಒಬ್ಬಳೇ ಹೋಗಲ್ಲ, ಅಮ್ಮನ ಜೊತೆನೇ ಇರಬೇಕು. ಆ ಥರ ಅಮ್ಮನ ಬಿಟ್ಟಿರಲ್ಲ.
ಓಕೆ, ಏನಾದರೂ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರಾ ಅಮ್ಮ, ಹೀಗೆ ಮಾಡು ಹಾಗೆ ಮಾಡು, ಆ ಈ ಸೀರೆ ಹುಡ್ಕೋ ಚೆನ್ನಾಗಿದೆ, ಆ ಥರ ಏನಾದರೂ?
ಹೌದು, ಇವಾಗ ನಮ್ಮಮ್ಮ ಏನು ಅಂದರೆ ಇವಾಗ ಕಾಸ್ಟ್ಯೂಮ್ ಪೂರ್ತಿ ಅಮ್ಮನೇ ಡಿಸೈಡ್ ಮಾಡೋದು. ಇವಾಗ ಇವತ್ತು ಈ ಕಾಸ್ಟ್ಯೂಮ್, ಇವಾಗ ಈ ಸೀನಿಗೆ ಈ ಕಾಸ್ಟ್ಯೂಮ್ ಹಾಕೋಬೇಕಂದ್ರೆ ನಾ ಅಮ್ಮ ಅಮ್ಮನೇ ಹೇಳೋದು.
ಓಕೆ, ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಅಮ್ಮನೇ ನೋಡ್ಕೋತಾರೆ.
ಅಮ್ಮ ಹೇಳ್ದಾಗೆ ಕೇಳೋದು, ನಂಗೆ ಅದು ಬೇಡ ಇದು ಬೇಡ ಹಠ ಎಲ್ಲ ಮಾಡೋದು. ಒಳ್ಳೆ ಹುಡುಗಿ ಹಂಗಿದ್ರೆ.
ಒಂದೊಂದು ಸರಿ ಮಾಡ್ತೀನಿ,
ಓಕೆ, ಹ್ಞೂ
ಬಟ್ ಅಮ್ಮ ಹೇಳ್ದಾಗೆ ಕೇಳ್ತೀನಿ ಅಷ್ಟೆ.
ಓಕೆ, ವಚನ್ ಅವ್ರು ಹೇಗಿರ್ತಾರೆ? ಸ್ವಲ್ಪ ಕೋಪ ಜಾಸ್ತಿ ಅನಿಸುತ್ತೆ ಅಲ್ಲ?
ಇಲ್ಲ ಅಂದರೆ ಕ್ಯಾರೆಕ್ಟರ್ ವೈಸ್ ಅವ್ರಿಗೆ ಕೋಪ ಜಾಸ್ತಿ, ಆದರೆ ಇಲ್ಲಿ ಅಂದರೆ ತುಂಬ ಕಾಮಾಗಿರ್ತಾರೆ.
ಹ್ಞೂ ಓಕೆ, ಹ್ಞೂ ಹ್ಞೂ
ಆಮೇಲೆ ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ತಾರೆ. ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಸ್ಕಂದ ಕ್ಯಾರೆಕ್ಟರೇ ಬಂದ್ಬಿಟ್ಟಿದೆ ಇವ್ರಿಗೂ.
ಓ, ಅಂದರೆ ಪಾತ್ರದ್ದು ಈಗ ನಿಜ ಜೀವನದಲ್ಲಿ ಬಂದಿದೆ ಅಂತ ಹೇಳ್ತಿದ್ದೀರಾ.
ಹ್ಞೂ, ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ತಾರೆ.
ಹ್ಞೂ ಹ್ಯಾಪಿಯಾಗಿ.
ಹ್ಞೂ.
ಇನ್ನು ಈ ಪಾತ್ರ ನಿಮಗೆ ಸಿಕ್ಕಿರೋದು ಎಷ್ಟು ಖುಷಿ ಇದೆ, ಸ್ಕಂದ ಪಾತ್ರ?
ಖಂಡಿತ ತುಂಬಾನೇ ಖುಷಿ ಇದೆ.
ಹ್ಞೂ
ಆ, ಯಾಕಂದ್ರೆ ಈ ಥರ ಪಾತ್ರ ಸಿಗೋದು ಕಷ್ಟ. ಒಬ್ಬ angry young man with a soft corner, ನಾನು ಆ ಥರ ನೋಡ್ತೀನಿ ಸ್ಕಂದನ್ನ.
ಹ್ಞೂ ಹ್ಞೂ ಹ್ಞೂ
ಆ ವಿಜುವಲಲ್ಲಿ ಇಟ್ಕೊಂಡು ನಾನು ಅಭಿನಯಿಸ್ತೀನಿ.
ಹ್ಞೂ
ಆ್ಯಂಡ್ ಎಲ್ಲರೂ ಖಂಡಿತ ಫ್ಯಾಮಿಲಿಯಲ್ಲಿ ಸ್ಕಂದ ಅಂದರೆ ತುಂಬಾ ಇಷ್ಟಪಡ್ತಿರ್ತಾರೆ.
ಹ್ಞೂ
ಆ್ಯಂಡ್ ಅವನ ಅಜ್ಜಯ್ಯನ ಹತ್ರ ಅಜ್ಜಯ್ಯನ ಮನ್ಸು ಗೆಲ್ಲಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರು ಸಣ್ಣ ಪುಟ್ಟ ಎಡವಟ್ಟು ಮಾಡಿ ಬೈಸ್ಕೋತಾ ಇರ್ತಾರೆ. ಈ ಥರ ಒಂದು ಪಾತ್ರ ಆ್ಯಂಡ್ ಎಲ್ಲ ಫ್ಯಾಮಿಲಿನೂ ಇಷ್ಟಪಡುವಂಥ ಪಾತ್ರ ಸ್ಕಂದ ಅನ್ನೋದು.
ಹ್ಞೂ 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 ಹ್ಞೂ
ಸೊ ಖಂಡಿತ ತುಂಬಾ ಖುಷಿ ಇದೆ ಸ್ಕಂದ ಅನ್ನೋ ಪಾತ್ರ ಸಿಕ್ಕಿರೋದು.